ಈ ಬೀಟಲಲ್ಲಿ ಏನು ವಿಶೇಷತೆ ಅಂತಂದರೆ, ತಾಯಿನಲ್ಲಿ ಸುಮಾರು 3ರಿಂದ 4 ಲೀಟ್ರ್ ಹಾಲು ಬರುತ್ತೆ. ಮರಿಗಳ ಬೆಳವಣಿಗೆ ಫಾಸ್ಟಾಗಿರುತ್ತೆ. ನಮ್ಗೆ 6 ತಿಂಗಳಿಗೆಲ್ಲ ಫ್ಯಾಟ್ನಿಂಗ್ ಬಂದ್ಬಿಡುತ್ತೆ ಮರಿಗಳು. ಒಂದು ವರ್ಷದ ನಂತರ ಬ್ರೀಡಿಂಗ್ ಬಳಸಿದ್ರೆ ತುಂಬ ಉತ್ತಮ. ಕನಿಷ್ಠ 12 ವರ್ಷ ನಾವು ಬ್ರೀಡಿಂಗ್ ಪರ್ಪಸಲ್ಲಿ ಇಟ್ಕೋಬೋದು. 8 ತಿಂಗಳಿಗೆ ಒಂದು ಸೂಲಿನಂತೆ 12 ವರ್ಷ ಇಟ್ಕೋಬೋದು ನಾವು. ಸುಮಾರು 88% ಎಡ್ಜಿಲು ಸಣ್ಣನ್ನೇ ಬಳಸ್ತೀವಿ ನಾವು. ಇನ್ನು ಮಿಕ್ಕಿದ್ದು 2% ಸೂಪರ್ ನೇಪಿಯರ್ ಬಳಸ್ತೀವಿ. ಇನ್ನು 10% ಸೈಲೇಜನ್ನು ಬಳಸ್ತೀವಿ. ಇನ್ನು 10% ಬಂದು ಒಣಮೇವನ್ನು ಬಳಸ್ತೀವಿ ನಾವು, ರಾಗಿ ಹುಲ್ಲು. ಪ್ರೋಟೀನ್ ಬಂದು ನಮಗೆ 22 ಇಂದ 27%ವರೆಗೂ ಪ್ರೋಟೀನ್ ಇರುತ್ತೆ. ಇನ್ನು ಬೇರೆ ಯಾವುದರಲ್ಲೂ ನಮ್ಗೆ ಆ ಪ್ರಮಾಣದಲ್ಲಿ ಸಿಗಲ್ಲ. ಹೆಚ್ಚು ಪ್ರೋಟೀನ್ ಇರುತ್ತೆ, ಭಾಳ ಚೆನ್ನಾಗಿ ಜೀರ್ಣ ಆಗ್ತವೆ ಮೇಕೆಗಳಿಗೆ, ತುಂಬ ಒಳ್ಳೆ ಮೇವು. ಸಾಮಾನ್ಯವಾಗಿ ಇದರಲ್ಲಿ 3ರಿಂದ 3.5 kg ಹುಟ್ಟಿದ ಮರಿ ಇರುತ್ತೆ, ವೆಯ್ಟ್ ಇರುತ್ತೆ. ಪ್ರತಿ ತಿಂಗಳು ನಾವು ವೆಯ್ಟ್ ಮಾಡ್ತಾ ಬರ್ತೀವಿ. ಒಂದು ತಿಂಗಳಿಗೆ ನಮಗೆ 12ರಿಂದ 13 kg ಬರುತ್ತೆ. ಎರಡನೇ ತಿಂಗಳಲ್ಲಿ 17, 18 kg ಬರುತ್ತೆ. ಆ ಥರ ಮೂರನೇ ತಿಂಗಳು ಅಷ್ಟರಲ್ಲಿ ನಮ್ಗೆ 20ರಿಂದ 22 kg ಬಂದಿರಬೇಕು ವೆಯ್ಟ್. ನೀವು ಈಗ ಒಂದು ಮೇಕೆನಲ್ಲಿ ಒಂದು ಸೂಲಿಗೆ 2 ಮರಿ ಹಾಕಿದ್ರೆ ನನಗೆ ಕನಿಷ್ಠ ಅಂತಂದರೆ 8,000 ರೂಪಾಯಿ ಒಂದು ಮರಿ ಮೇಲೆ ಲಾಭ ಇರುತ್ತೆ. 1.5 ವರ್ಷಕ್ಕೆ ನಮಗೆ 120ರಿಂದ 130 kg ತನಕ ಬರುತ್ತೆ. ಉದಾಹರಣೆಗೆ ನಿಮ್ಗೆ ಅಲ್ಲಿ ಒಂದು ಗಂಡಿದೆ, ತೋರಿಸ್ತೀನಿ. 1.5 ವರ್ಷ ಆಗಿದೆ ಈಗ ಅದಕ್ಕೆ. ನಮ್ಮ ಹತ್ರ 98 kg ಇದೆ. ಜಾಸ್ತಿ ವೆಯ್ಟ್ ಮಾಡ್ತಾ ಇಲ್ಲ ನಾವು, ಯಾಕೆ ಅಂತಂದರೆ ಅದು ನಾವು ಕ್ರಾಸಿಂಗ್ ಮಾಡ್ಕೊಂಡಿರೋದ್ರಿಂದ. ಈಗ 44 ಹೈಟ್ ಇದೆ, 98 kg weight ಇದೆ. ಬೀಟಲಲ್ಲಿ 6 ತಿಂಗಳು ಮೇಯಿಸಿದ್ರೆ ನಿಮಗೆ 50 kg guarantee.